ಆತ ಮೂರು ವರ್ಷದಿಂದ ಆ ಊರಿನ ಮುಖ್ಯಸ್ಥನಾಗಿದ್ದ. ಆತ ಮಾನವೀಯತೆಯಿಂದ ಸಹಾಯ ಮಾಡಿದ್ದ. ಆದರೆ ಆತನಿಗೆ ಗ್ರಾಮಸ್ಥರು ದಂಡ ಹಾಕಿ ಗ್ರಾಮದಿಂದ ಬಹಿಷ್ಕಾರ ಹಾಕಿದ್ದಾರೆ.
ಶಿಕ್ಷೆ ನೀಡುವಂತಹ ತಪ್ಪ ಮಾಡಬಾರದ ಕೃತ್ಯವನ್ನೂ ಈತ ಮಾಡಿಲ್ಲ. ಆದ್ರೆ ಸಣ್ಣ ವಿಷಯಕ್ಕಾಗಿ ಇವರಿಗೆ ಬಹಿಷ್ಕಾರದ ಶಿಕ್ಷೆ ವಿಧಿಸಿದ್ದಾರೆ. ಮೂರು ಪಾತ್ರೆಗಳ ವಿಚಾರಕ್ಕೆ ಬಹಿಷ್ಕಾರ ಹೇರಿದ್ದಾರೆ. ಊರೊಟ್ಟಿನ ಪಾತ್ರೆ ವಿಚಾರಕ್ಕೆ ಗ್ರಾಮದ ಮುಖ್ಯಸ್ಥನಿಗೆ ಬಹಿಷ್ಕಾರ. ಪಕ್ಕದೂರಿನ ಮದುವೆಗೆ ಪಾತ್ರೆ ನೀಡಿದ್ದಕ್ಕೆ ದಂಡ, ಆಕ್ರೋಶ. ಇವರು ಭೈರಪ್ಪ, Chikmagaluru ತಾಲೂಕಿನ ಮುಳ್ಳುವಾರೆ ಗ್ರಾಮದ ಮುಖ್ಯಸ್ಥ. ಪಕ್ಕದೂರಿನಲ್ಲಿ ನಡೀತಾ ಇದ್ದ ಮದುವೆ ಕಾರ್ಯಕ್ರಮಕ್ಕೆ ಊರೊಟ್ಟಿನ ಪಾತ್ರೆ ಕೊಟ್ಟಿದ್ರಂತೆ. ಹೀಗಾಗಿ ಊರಿನಿಂದಲೇ ಗ್ರಾಮದ ಮುಖ್ಯಸ್ಥರನ್ನ ಬಹಿಷ್ಕಾರ ಹಾಕಿದ್ದಾರೆ. ಅಷ್ಟೇ ಅಲ್ಲ, ಐದು ಸಾವಿರ ದಂಡ ವಿಧಿಸಿದ್ದಾರೆ. ಮನೆಯವರ ಜೊತೆ ಯಾರೂ ಮಾತನಾಡುವಂತಿಲ್ಲ, ಮನೆಗೆ ಯಾರೂ ಹೋಗುವಂತಿಲ್ಲ, ತೋಟದ ಕೆಲಸಕ್ಕೂ ಹೋಗುವಂತಿಲ್ಲ, ಮಗನ ಮದುವೆಗೂ ಯಾರೂ ಹೋಗಿಲ್ಲ. ಇದಕ್ಕೆ ವಿರೋಧಿಸೋರಿಗೂ ಐದು ಸಾವಿರ ದಂಡ ವಿಧಿಸಿದ್ದಾರೆ.
ಕೆಸರಿಕೆ ಗ್ರಾಮದವರಿಗೆ ಪಾತ್ರೆ ಕೊಟ್ಟೆ. ಪಾತ್ರೆ ಕೊಟ್ಟಾದ ಮೇಲೆ ಅವರು ಒಂದು ಸಾವಿರ ರೂಪಾಯಿ ದುಡ್ಡು ಫ್ರೀಯಾಗಿ ಊರಿಗೆ ಇಟ್ಕೊಳ್ಳಿ ಅಂತ ಮೂರೇ ಮೂರು ಪಾತ್ರೆಗೆ ಒಂದು ಸಾವಿರ ರೂಪಾಯಿ ದುಡ್ಡು ಕೊಟ್ಟೋದ್ರು. ಆ ಪಾತ್ರೆ ಹಣನ ಗ್ರಾಮಕ್ಕೆ ಕೊಟ್ಟಿದ್ದೀನಿ. ಆಮೇಲೆ ನನ್ನ ಮಗಂದು ಇಪ್ಪತ್ನಾಲ್ಕಕ್ಕೆ ಇಪ್ಪತ್ನಾಲ್ಕು ಮೂರು ಇಪ್ಪತ್ತೈದಕ್ಕೆ ಮದುವೆ ಆಯಿತು. ಆ ಗ್ರಾಮದಲ್ಲಿರ್ತಕ್ಕಂಥ ಪಾತ್ರೆನ ನನ್ನ ಮಗನಿಗೆ ಕೊಡೋಕ್ಕಲ್ಲ, ಆ ಮದುವೆಗೆ ಯಾರಾದರೂ ಹೋದ್ರೆ ಐದು ಸಾವಿರ ರೂಪಾಯಿ ದಂಡ ಹಾಕ್ತೀನಿ ಅಂತ ಇವರೇ ಐದು ಜನ ಮನೆ ಮನೆಗೆ ಇಳ್ಕೊಂಡು ಹೋದರು. ಆ ಮದುವೆಗೆ ಹೋಗ್ಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಇವರು ಇದು ಮಾಡಿದರು.
ಮುಳ್ಳುವಾರೆ ಪಕ್ಕದ ಕೆಸರಿಕೆ ಗ್ರಾಮದಲ್ಲಿ ಒಂದೇ ದಿನ ಮೂರು ಮದುವೆಗಳಿದ್ವು. ಅಡುಗೆಗೆ ಪಾತ್ರೆ ಸಮಸ್ಯೆ ಆಗಿದ್ರಿಂದ ಕೆಸರಿಕೆ ಗ್ರಾಮದವರು ಭೈರಪ್ಪ ಬಳಿ ಪಾತ್ರೆ ಕೇಳಿದ್ರು. ಎಲೆಕ್ಷನ್ ಸಮಯದಲ್ಲಿ ತಂದಿರೋ ಪಾತ್ರೆಗಳನ್ನ ಪಕ್ಕದ ಹಳ್ಳಿಗೆ ಭೈರಪ್ಪ ಕೊಟ್ಟಿದ್ದಕ್ಕೆ ಬಹಿಷ್ಕಾರ ಹಾಕಲಾಗಿದೆ. ಈ ಹಿಂದೆಯೂ ಪಕ್ಕದ ಊರಿನಲ್ಲಿ ನಡೆಯೋ ಕಾರ್ಯಕ್ರಮಗಳಿಗೆ ಪಾತ್ರೆ ನೀಡಿದ್ರು. ಆದ್ರೆ ಅಂದು ತಪ್ಪಾಗಿರ್ಲಿಲ್ಲ. ಹರೀಶ್, ಪುಟ್ಟಸ್ವಾಮಿ, ಮಂಜುನಾಥ್, ಸತೀಶ್, ಗಿರೀಶ್ ಹಾಗೂ ಪುಟ್ಟಸ್ವಾಮಿ ಸೇರಿ ದಂಡ ವಿಧಿಸಿ ಬಹಿಷ್ಕಾರ ಹಾಕಿದ್ದಾರಂತೆ. ಸದ್ಯ ಜಿಲ್ಲಾಧಿಕಾರಿ ಮತ್ತು ಆಲ್ದೂರು ಪೊಲೀಸರಿಗೂ ಭೈರಪ್ಪ ದೂರು ನೀಡಿದ್ದಾರೆ.
ನಾನು ಗ್ರಾಮದ ಮುಖ್ಯಸ್ಥನಾದ್ಮೇಲೆ ನಾನು ಯಾರನ್ನ ಪಾತ್ರೆ ಕೇಳಿ ಕೊಡಬೇಕು, ನನ್ನನ್ನು ಯಾಕೆ ಆಯ್ಕೆ ಮಾಡಿದರು ಅನ್ನೋದೇ ನಂದು ಪ್ರಶ್ನೆ. ಈಗ ನನಗೆ ನ್ಯಾಯ ಬೇಕಾಗಿ ದಯಮಾಡಿ ಅವರು ಏನು ಐದು ಜನ ಇದು ಇದ್ದಾರೆ ಅವರಿಗೆ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸ್ಬೇಕು. ಇವರು ದಂಡ ಹಾಕೋಂಥ ಕೆಲಸ ಮಾಡ್ತಾಯಿದ್ದಾರೆ. ದಯಮಾಡಿ ಇದನ್ನು ನನಗೆ ಪರಿಶೀಲನೆ ಮಾಡಿ ನನಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ಕೊಡ್ತಾಯಿದ್ದೀನಿ.
ಮಾತುಕತೆ ಮೂಲಕ ಸರಿಪಡಿಸಿಕೊಳ್ಳುವಂತಹ ವಿಚಾರಕ್ಕೆ ಬಹಿಷ್ಕಾರದಂತ ಶಿಕ್ಷೆ ನೀಡಿದ್ದು ನಿಜಕ್ಕೂ ವಿಪರ್ಯಾಸ. Ashwith Mavinaguni, T V nine, Chikmagaluru.